ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. 21ನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. CCTVಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ ಮೊಬೈಲ್ ನಂಬರ್ 9035275999.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Parva TV ಎಲ್ಲ ವೀಕ್ಷಕ ಬಂಧುಗಳಿಗೂ, ಸುಂದರ ಜಗದ ಮಂದಾರ ಪುಷ್ಪದಂತಿರುವ ಎಲ್ಲ ಭಕ್ತಾದಿಗಳಿಗೂ ಸಂಪೂರ್ಣ sanathana ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಭಕ್ತಾದಿಗಳೇ, ಈ ದಿನ ತಮಗೆಲ್ಲರಿಗೂ ಭಕ್ತಾದಿಗಳ ಒತ್ತಾಯದ ಮೇರೆಗೆ ಪಂಚಪತಿವ್ರತ ಕಥೆಯನ್ನು ತಿಳಿಸಲೆಂದು ನಾವು ಬಂದಿದ್ದೇವೆ. ಪಂಚಪತಿವ್ರತರೆಂದರೆ ತಮ್ಮ ಪತಿವ್ರತ ಶಕ್ತಿಯಿಂದ ಇಡೀ ವಿಶ್ವವನ್ನು ಜಯಿಸಿದಂಥ ಸಾಧಕರು. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಎಲ್ಲಿ ನಾರಿಯನ್ನು ದೇವರು ಎಂದು ಪೂಜಿಸುತ್ತಾರೋ ಆ ದೇವರಾನು ದೇವತೆಗಳು ಅವರ ನಿವೇಶನದಲ್ಲಿ ನೆಲೆಸುತ್ತಾರೆ ಎಂಬ ಅರ್ಥವನ್ನು ಕೊಡುತ್ತದೆ. ಹಾಗಿರುವಾಗ ಈ ಪಂಚಪತಿವ್ರತೆಯ ಮಹಾನ್ ಕಥೆಯನ್ನು ಭಕ್ತಿಪೂರ್ವಕವಾಗಿ ಕೇಳುವುದರಿಂದಲೂ ಕೂಡ ಹಲವು ಪುಣ್ಯಗಳು ಲಭಿಸುತ್ತದೆ. ಪಂಚಪತಿವ್ರತೆಯರೆಂದರೆ ಸೀತಾ, ತಾರೆ, Mandodari, ಅಹಲ್ಯ, ದ್ರೌಪದಿ. ಈ ಪಂಚಪತಿವ್ರತೆಯರಲ್ಲಿ ಮೊದಲಿಗೆ ಮಂಡೋದರಿಯ ಕಥೆಯನ್ನು ನಾವು ತಿಳಿಸುತ್ತೇವೆ. ಹಿಂದೆ ದೇವಲೋಕದಲ್ಲಿ ಸೃಷ್ಟಿಯ ಆದಿಕಾಲದಲ್ಲಿ ಇಂದ್ರನ ಆಸ್ಥಾನದಲ್ಲಿ ಇದ್ದಂತಹ ಆಸ್ಥಾನ ನರ್ತಕಿಯರಲ್ಲಿ ಒಬ್ಬರು ಈ ಮಧುರ. ಆ ಮಧುರಾಳೆಂಬ ನರ್ತಕಿಯು ತನ್ನ ನೃತ್ಯದಿಂದ ಎಲ್ಲರನ್ನು ರಂಜಿಸುತ್ತಾ ಕಾಲ ಕಳೆಯುತ್ತಿದ್ದಳು. ಹೀಗಿದ್ದಾಗ ಆ ಮಧುರಾಳಿಗೆ ಒಮ್ಮೆ ಶಿವ ಪರಮಾತ್ಮರ ಮೇಲೆ ಅತೀವವಾದ ಭಕ್ತಿ ಇದ್ದಿದ್ದ ಕಾರಣದಿಂದಾಗಿ ಪ್ರತಿನಿತ್ಯವೂ ಆರಾಧಿಸುತ್ತಿದ್ದಳು.
ಕಾಲ ಕಳೆದ ನಂತರ ಶಿವನೇ ತನ್ನ ಪತಿಯೆಂದು ಭಾವಿಸಿದ್ದಳು. ಹೀಗಿರುವಂಥ ಸಂದರ್ಭದಲ್ಲಿ ಒಮ್ಮೆ ಶಿವನನ್ನೇ ಮದುವೆಯಾಗಬೇಕೆಂಬ ಬಯಕೆ ಆಕೆಯ ಮನದಲ್ಲಿ ಬಂದಿತು. ಯಾವ ರೀತಿ ಅಕ್ಕ ಮಹಾದೇವಿಗೆ ಚನ್ನಮಲ್ಲಿಕಾರ್ಜುನನೇ ತನ್ನ ಪತಿ ಎಂದು ಭಾವಿಸಿದ್ದಳೋ ಅದೇ ರೀತಿ ಸಾಕ್ಷಾತ್ ಶಿವನೇ ತನ್ನ ಪತಿ ಎಂದು ಮಧುರ ಎಂಬ ನರ್ತಕಿಯು ಬಯಸಿದ್ದಳು. ಆ ಅಪ್ಸರೆಯು ಬಯಸಿದ ಶಿವ ತನಗೆ ಸಿಗಲೆಂದು ಆ ನರ್ತಕಿಯು ಒಂದು ಮಹಾನ್ ತತ್ವವನ್ನು ಹಿಡಿದುಕೊಂಡಳು. ಆ ತತ್ವವೇ ಸರ್ವಂಚ ಶಸ್ತ್ರಂ ಸರ್ವತ್ರ ಧ್ಯಾನಂ ನೈವ ಕಲಂ ಯುಗೆ ನರಾಣಂ ಮುಕ್ತಿಚಿತ್ತತ್ವಂ ಕಲಿಸ್ಥಾನಂ ವಿಶಾಂತತೆ. ಹಾಗಂದರೆ ಸೇವೆಯಿಂದಲೇ ಭಗವಂತರನ್ನು ನಾವು ಜಯಿಸಲು ಸಾಧ್ಯವೆಂದು ತತ್ವವನ್ನು ಅರಿತು ಆ ಮಹಾನ್ ಸಾಧ್ವಿಯು ಮಧುರಾಳು 16 ಸೋಮವಾರಗಳ ಒಂದು ವ್ರತವನ್ನು ಮಾಡಿದಳು. ಬಿಲ್ವಪತ್ರೆಯನ್ನು ಶಿವನಿಗೆ ಅರ್ಪಿಸುತ್ತಾ ಶಿವಲಿಂಗಕ್ಕೆ ಆ 16 ಸೋಮವಾರಗಳು ವ್ರತವನ್ನು ಸಂಪೂರ್ಣವಾಗಿ ಮುಗಿಸಿ ಕಾದಳು, ತಪಸ್ಸನ್ನು ಗೈದಳು. ಆದರೂ ಕೂಡ ಶಿವ ಪ್ರತ್ಯಕ್ಷನಾಗಲಿಲ್ಲ. ಬೋಳಾಶಂಕರನಾದ ಪರಮೇಶ್ವರರು ಒಲಿಯುವುದು ಎಷ್ಟು ಕಷ್ಟವೋ, ಒಲಿದರೆ ವರಗಳು ಶಾಶ್ವತವಾದದ್ದು. ಒಮ್ಮೆ ಶಿವನು ಒಂದು ವರವನ್ನು ಯಾರಿಗಾದರೂ ಕರುಣಿಸಿದರೆ ಆ ವರವನ್ನು ಕಿತ್ತುಕೊಳ್ಳಲು ಯಾರಿಂದಲೂ ಸಾಧ್ಯವಾಗುವುದಿಲ್ಲ. ಯಾರಿಂದಲೂ ಯಾಕೆ, ಸಾಕ್ಷಾತ್ ಶಿವನಿಂದಲೇ ಸಾಧ್ಯವಾಗುವುದಿಲ್ಲ. ಕೊಡುವುದಷ್ಟೇ ಕೊಡುಗೈ ಅವರದು, ಮತ್ತೆ ಮರಳಿ ಪಡೆಯುವ ಕೈ ಅವರದಲ್ಲ. ಈ ಮಹಾನ್ ತತ್ವವನ್ನು ಅರಿತ ಆ ಸಾಧ್ವಿ ಶಿರೋಮಣಿ ಮಧುರಾಳು, ಆ ಅಪ್ಸರೆಯು ಆ ಮಹಾನ್ ವ್ರತದ ನಂತರ 16 ದಿನಗಳ 16 ಸೋಮವಾರಗಳ ವ್ರತಗಳನ್ನು ಮುಗಿಸಿದ ಬಳಿಕ ತಪವನ್ನೂ ಗೈದಳು. ಆದರೂ ಶಿವ ಪ್ರತ್ಯಕ್ಷನಾಗಲಿಲ್ಲ. ಏನೋ ಒಂದು ನನ್ನ ಮೇಲೆ ಇನ್ನೂ ಸ್ವಾಮಿಯರಿಗೆ ಕರುಣೆ ಬರಲಿಲ್ಲವೇನೋ ಎಂದು ಅಳುತ್ತಾ ಕೈಲಾಸಕ್ಕೆ ತೆರಳಿದಳು. ಹೀಗೆ ಒಮ್ಮೆ ಪಾರ್ವತೀ ದೇವಿಯು ಇಲ್ಲದಂತಹ ಸನ್ನಿವೇಶವನ್ನು ನೋಡಿಕೊಂಡು ಪರಶಿವರನ್ನು ನಾನು ಮದುವೆಯಾಗಬೇಕೆಂದು ಬಯಸಿ ಸಮಯಕ್ಕಾಗಿ ಕಾದಳು. ಒಂದು ದಿನ ಪಾರ್ವತಿ ಮಾತೆಯು ವಾಯುವಿಹಾರಕ್ಕೆಂದು ಹೊರಗಡೆ ತೆರಳಿದಾಗ ಈ ಸೂಕ್ತ ಸಮಯವನ್ನು ನೋಡಿದಂತಹ ಮಧುರಾಳು ಪರಮೇಶ್ವರನನ್ನು ತನ್ನೆತ್ತೆ ಸೆಳೆಯುವ ಪ್ರಯತ್ನವನ್ನು ಮಾಡಿದಳು. ಆ ಪ್ರಯತ್ನದಲ್ಲಿ ಧ್ಯಾನಮಗ್ನರಾಗಿದ್ದ ಆ ಪರಮೇಶ್ವರರು ಸಂಪೂರ್ಣವಾಗಿ ಆ ಯೋಗನಿದ್ರೆಯ ಒಂದು ಸಾಂಗತ್ಯವನ್ನು ಹೊಂದಿದ್ದರು. ಇಂಥ ಸಂದರ್ಭದಲ್ಲಿ ಮರಳಿ ಬಂದಂತಹ ಆ ಪಾರ್ವತಿ ದೇವಿಯು ಈ ಮಧುರಾಳ ದುರ್ವರ್ತನೆಯನ್ನು ನೋಡಿ, ನನ್ನ ಪತಿಯನ್ನು ತನ್ನ ಪತಿಯನ್ನಾಗಿಸಿಕೊಳ್ಳುವಂತಹ ಈ ದುಷ್ಟಬುದ್ಧಿ ಕನ್ಯೆ ಬಂದಿದ್ದಾಳೆ ಎಂದು ಅರಿತು ಮತ್ತೆ ಬಂದು ಅವಳಿಗೆ ಮನಸೋ ಇಚ್ಛೆ ಬೈದು ಆನಂತರ ಒಂದು ಶಾಪವನ್ನು ಕೊಡುತ್ತಾರೆ ಆ ಶ್ರೀಮನ್ ಮಹಾಮಾತೆ ಪಾರ್ವತಿ ಮಾತೆ. ಈ ಮಧುರ, ನೀನು ತಪ್ಪು ಮಾಡಿರುವೆ, ಹಾಗಾಗಿ ನಿನಗೆ ನಾವು ನಿನ್ನ ಯಾವ ರೂಪವನ್ನು ಬಳಸಿಕೊಂಡು ನೀನು ಶಿವನನ್ನೇ ಓಲೈಸಿ ವಿವಾಹವಾಗಲು ಇಚ್ಛಿಸಿದ್ದೆಯೋ ಅದೇ ರೂಪವನ್ನೇ ನಾನು ಕಿತ್ತುಕೊಳ್ಳುತ್ತೇನೆ, ನೀನು ಇನ್ನು ಮುಂದೆ ಮಂಡೂಕಳಾಗು ಎಂದು ವರವನ್ನು ಕೊಡುತ್ತಾಳೆ, ಶಾಪವನ್ನು ಕೊಡುತ್ತಾಳೆ. ಇದು ವರವೂ ಹೌದು, ಶಾಪವೂ ಹೌದು. ಹೇಗೆಂದರೆ, ಯಾವ ವರವೇ ಆಗಲಿ ದೇವರಿಂದ ಬಂದಾಗ ಅದು ಎರಡು ರೀತಿಯಲ್ಲಿ ಕೆಲಸ ಮಾಡುತ್ತದೆ. ಒಳ್ಳೆಯದಾಗಿ ಪಡೆದರೆ ವರವಾಗುವುದು, ಕೆಟ್ಟದಾಗಿ ಪಡೆದರೆ ಶಾಪವಾಗುವುದು. ಆದರೆ ಮಧುರಾಳ ವಿಚಾರದಲ್ಲಿ ಇದು ಶಾಪವಾಯಿತು ಮೊದಲ ಆಯಾಮದಲ್ಲಿ. ಆಗ ಇದೇ ಶಾಪಕ್ಕೆ ಗುರಿಯಾದ ಮಧುರಾಳು ಕಪ್ಪೆಯ ರೂಪದಕ್ಕೆ ಬಂದು, ಮಂಡೂಕವೆಂದರೆ ಕಪ್ಪೆ, ಆ ಕಪ್ಪೆಯ ರೂಪಕ್ಕೆ ಬಂದು ಕಣ್ಣೀರಿಡುತ್ತಾ ಬೇಡಿಕೊಂಡಳು ಶಿವನನ್ನು, ಸ್ವಾಮಿ, ನಿಮಗಾಗಿ 16 ಸೋಮವಾರಗಳ ವ್ರತವನ್ನು ನಾನು ಕೈಗೊಂಡೆ, ಹಲವಾರು ದಿನ ತಪಸ್ಸನ್ನು ನಾನು ಕೈಗೊಂಡೆ, ಅದಕ್ಕೆ ಸಿಕ್ಕ ಫಲ ಇದೇ ಏನೇ ತಿಳಿಸಿ ಸ್ವಾಮಿ ಎಂದು ಕಣ್ಣೀರಿಡುತ್ತಾ ಬೇಡಿಕೊಂಡಾಗ ಬೋಳಶಂಕರರಾದ ಪರಮೇಶ್ವರರು ತಮ್ಮ ಯೋಗನಿದ್ರೆಯಿಂದ ಆಚೆ ಬಂದು ಕಣ್ಣನ್ನು ತೆರೆದು ನೋಡುತ್ತಾರೆ. ಹೇಳ್ತಾರೆ, ಮಹಾನ್ ಸಾಧ್ವಿ ಮಧುರ, ಚಿಂತಿಸದಿರು, ನಿನ್ನ ಹಣೆಯ ಬರದಲ್ಲಿ ಏನು ಬರೆದಿರುವುದೋ ಬ್ರಹ್ಮದೇವರು ಬರೆದಿರುವ ಹಣೆ ಬರೆಯವನ್ನು ನಾನು ಬದಲಿಸುವಂತಿಲ್ಲ. ಕಡೆ ಪಕ್ಷ ನಿನಗೆ ನಾನು ಸಹಾಯ ಮಾಡುತ್ತೇನೆ. ಕೊಟ್ಟಿರುವ ಶಾಪವನ್ನು ಹಿಂದೆ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಆದರೆ ನಿನಗೆ ಒಂದು ವರವೇನೆಂದರೆ ನಾನು ಕೊಡುವುದು, ನಿನ್ನ ಜೀವನದಲ್ಲಿ ಯಾವಾಗ ನಿನಗೆ ಪಾಪ ಪ್ರಾಯಶ್ಚಿತ್ತ ಸಂಪೂರ್ಣವಾಗಿ ನಿನ್ನ ಮನದಲ್ಲಿ ನೀನು ಮಾಡಿಕೊಳ್ಳುವೆಯೋ ಆ ಸಂದರ್ಭದಲ್ಲೇ ನಿನಗೆ ಶಾಪ ವಿಮೋಚನೆಯನ್ನು ನನ್ನ ಶಿವಲಿಂಗದ ಮುಂದೆಯೇ ಕೊಡುತ್ತೇನೆ ಎಂದು ಹೇಳುತ್ತಾರೆ. ಹಾಗೂ ಮತ್ತೆ ಇನ್ನೊಂದು ವರವನ್ನು ಕೊಡುತ್ತಾರೆ. ಏಕೆಂದರೆ 16 ಸೋಮವಾರಗಳ ವ್ರತದಿಂದ ಒಂದು ವರ ಸಿಕ್ಕಿತು, ಮತ್ತೆ ತಪಸ್ಸನ್ನು ಗೈದ ಕಾರಣಕ್ಕೆ ಇನ್ನು ಮತ್ತೊಂದು ವರ ಕೊಡುತ್ತಾರೆ. ಈ ಭೂಲೋಕದಲ್ಲೇ ಮಹಾನ್ ಶಕ್ತಿವಂತ ರಾಜ ಯಾರಿದ್ದರೂ ಸಹ ಅವನನ್ನು ನೀನು ವಿವಾಹವಾಗುವೆ, ಇದು ನನ್ನ ವರ ಎಂದು ವರವನ್ನು ಕೊಡುತ್ತಾರೆ. ಆ ತತ್ಕ್ಷಣವೇ ಮಂಡೋದರಿಯನ್ನು ಆ ಜಲಕ್ಕೆ, ಒಂದು ಸರೋವರದ ಜಲಕ್ಕೆ ಬಿಟ್ಟು ಬಿಡುತ್ತಾರೆ. ಆ ಸರೋವರದಲ್ಲಿ ಸತತವಾಗಿ ಮತ್ತೆ ಮರಳಿ 12 ವರ್ಷಗಳು ಆ ಮಧುರ, ಆ ಮಂಡೂಕ ತಪಸ್ಸನ್ನು ಮಾಡುತ್ತಾಳೆ. ಓಂ ನಮಃ ಶಿವಾಯ ಎಂದು ಭಕ್ತಿಪೂರ್ವಕವಾಗಿ ನಂಬಿ ಶಿವನನ್ನು ಆರಾಧಿಸಿ ಸಂಪೂರ್ಣವಾಗಿ ಆ ಶಿವನ ಸಾನ್ನಿಧ್ಯ ನನಗೆ ದೊರಕಲಿ ಸ್ವಾಮಿ ಎಂದು ಬೇಡುತ್ತಾ, ಪರಮೇಶ್ವರ ನಿಮ್ಮ ವರ ಫಲಿಸುವಂತಾಗಲಿ ಸ್ವಾಮಿ ಎಂದು ಬೇಡಿಕೊಳ್ಳುತ್ತಾ ಓಂ ನಮಃ ಶಿವಾಯ ಎಂದು ನುಡಿದು, ಶಿವೋಹಂ ಎಂದು ನುಡಿದು ಆರಾಧನೆಯನ್ನು ಮಾಡುತ್ತಾ, ಯಾವ ರೀತಿ ಜಲ ಬಂಧ ಎಂಬ ವಿದ್ಯೆ ಇದೆಯೋ ಅದೇ ರೀತಿ ಆ ವಿದ್ಯೆ ಒಲಿದಿರುವುದು ಮಂಡುಕಗಳಿಗೆ. ನೀರಿನಲ್ಲೂ ಕೂಡ ವಾಸ ಮಾಡಬಹುದು. ಹಾಗಾಗಿ ಇದನ್ನೇ ಹಿಂದೆ ರಾವಣನು ಕೂಡ ಬಳಸಿಕೊಂಡಿದ್ದನು, ಜಲಬಂಧವೆಂಬ ಈ ವಿದ್ಯೆಯನ್ನು. ಹಾಗಾಗಿ ಎಷ್ಟು ಹೊತ್ತು ಬೇಕಾದರೂ ನೀರಿನಲ್ಲಿ ಇರಬಹುದಾದ ಶಕ್ತಿ ಅವರಿಗೆ ಬರುವುದು. ಇದು ಯೋಗಶಕ್ತಿ. ಹಾಗಾಗಿ ಇದೇ 12 ವರ್ಷಗಳು ತಪಸ್ಸನ್ನು ಮಾಡಿ ಬೇಡಿಕೊಳ್ಳುತ್ತಿದ್ದಾಗ, ಕಣ್ಣೀರಿಡುತ್ತಿದ್ದಾಗ ಒಮ್ಮೆ ಮಾಯಾಸುರ ಹಾಗೂ ಹೇಮ ಎಂಬ ಇಬ್ಬರು ದಂಪತಿಗಳು ತುಂಬ ಪುತ್ರಿ ವ್ಯಾಮೋಹದಲ್ಲಿ ಬೇಯುತ್ತಿದ್ದಾಗ ಒಂದು ಪರಮೇಶ್ವರ ಸ್ವಾಮಿಯವರ ಲಿಂಗದ ಮುಂದೆ ಅವರನ್ನು ತಪಸ್ಸನ್ನು ಮಾಡುತ್ತಾ ಆರಾಧಿಸುತ್ತಿದ್ದರು. ಇಂಥ ಸಂದರ್ಭದಲ್ಲಿ ಪರಮೇಶ್ವರ, ಹಲವಾರು ವರ್ಷಗಳಿಂದ ನಾವುಗಳು ತಪಸ್ಸನ್ನು ಮಾಡುತ್ತಿದ್ದೇವೆ ಸ್ವಾಮಿ, ಆದರೂ ನಮ್ಮ ಮೇಲೆ ಕರುಣೆ ಬರಲಿಲ್ಲವೇ ತಮಗೆ? ದಯವಿಟ್ಟು ನಮಗೆ ಪುತ್ರಿ ಸಂತಾನವನ್ನು ಕರುಣಿಸಿ ಸ್ವಾಮಿ ಎಂದು ಬೇಡಿಕೊಂಡರು. ಆಗ ಕರುಣಾಮಯಿಯಾದ ಶಿವರು ಮನಸ್ಸನ್ನು ಕೊಡುತ್ತಾರೆ. ಒಂದು ಸರೋವರದಲ್ಲಿ ಇರುವ ಜಲವನ್ನು ತೆಗೆದುಕೊಂಡು ಬಂದು ಅಭಿಷೇಕವನ್ನು ಮಾಡಬೇಕೆಂದು ಅವರ ಮನಸ್ಸಿಗೆ ಸ್ವಪ್ನದಲ್ಲಿ ಹೇಳುತ್ತಾರೆ. ಆ ನಂತರ ಅದೇ ಮಾರ್ಗವನ್ನು ಹಿಡಿದ ಆ ದಂಪತಿಗಳು ಆ ಸರೋವರದಿಂದ ನೀರನ್ನೇ ತೆಗೆದುಕೊಂಡು ಬಂದು ಶಿವನ ಮೇಲೆ ಅಭಿಷೇಕವನ್ನು ಮಾಡುತ್ತಾರೆ. ಆ ಅಭಿಷೇಕವನ್ನು ಮಾಡುವಂಥ ಸಂದರ್ಭದಲ್ಲಿ ಓಂ ಆಶ್ಯಾಯಸ್ವ ಸಮೇತು ತೇ ವಿಶ್ವತಃ ಸೋಮವೃಷ್ಣೀಯಂ ಭವಾವಾಜಸ್ಯ ಸಂಗತೆ ಎಂದು ನುಡಿದು ಆ ಜಲವನ್ನೇ ಕ್ಷೀರವೆಂದು ಅರ್ಪಿಸುತ್ತಿದ್ದೇವೆ ಸ್ವಾಮಿ, ದಯವಿಟ್ಟು ಸ್ವೀಕರಿಸಿ ಎಂದು ಆ ಸಂಪೂರ್ಣ ಜಲವ ಧಾರೆಯನ್ನು ಹರಿಸುತ್ತಾರೆ ಆ ಶಿವಪ್ಪರ ಮುಂದೆ. ಆ ಶಿವನ ಸಾನ್ನಿಧ್ಯವನ್ನು ಪಡೆದ ಆ ಜಲವೇ ಧನ್ಯ. ಪಂಚಧಾತುಗಳಲ್ಲಿ ಒಂದಾದ ಈ ಜಲವು ಶಿವನ ಪಾದಾರ್ಪಣೆಯಾಯಿತು. ಶಿವನು ತಂಪಾದನು, ಶಿವನ ಕೋಪವೂ ತಣಿಸಿತು. ಆಗ ಆ ಜಲದಲ್ಲೇ ಮೊಗೆಯುವಾಗ ಬಂದಂತಹ ಈ ಮಂಡೂಕ ಶಿವನ ಮುಂದೆ ಬಿದ್ದಿತು.
ಯಾವಾಗ ಅಭಿಷೇಕಕ್ಕೆಂದು ಸುರಿದ ನೀರಿನಲ್ಲಿ ಈ ಮಂಡುಕ ಬಂದಿತೋ, ಶಿವನ ಮುಂದೆ ಬಂದಾಗ, ಶಿವನು ತಂಪಾದಾಗ, ಶಿವನು ತನ್ನ ಸತಿಯಾದ ಪಾರ್ವತಿದೇವಿ ಕೊಟ್ಟ ಶಾಪವನ್ನು ವಿಮೋಚನೆ ಮಾಡಿ ಆಕೆಗೆ ಮತ್ತೆ ಸ್ತ್ರೀ ರೂಪವನ್ನು ಕರುಣಿಸಿದರು. ಅದು ಎಂಥ ಸ್ತ್ರೀ ರೂಪವೆಂದರೆ ಸಾಕ್ಷಾತ್ ಪಾರ್ವತಿ ದೇವಿಯ ಪ್ರತಿರೂಪವಾದ ಸ್ತ್ರೀ ರೂಪವನ್ನು ಕೊಡುತ್ತಾರೆ. ಎಂಥ ಅದ್ಭುತ ಅಲ್ಲವೇ ಭಕ್ತಾದಿಗಳೇ! ಇದು ಶಿವನ ಭೋಳಶಂಕರನಾದ ಆ ಭಗವಂತರ ನಿಜ ಆಶೀರ್ವಾದ. ಅಂದಿಗೆ ಸಾರ್ಥಕವಾಯಿತು ಆ ಮಧುರಾಳ ಬದುಕು. ಆ ಕನ್ಯೆ ರೂಪೆ ತಾಳಿದಂತಹ ಆ ಮಗುವನ್ನು ಆ ಮಾಯಾಸುರ ಹಾಗೂ ಹೇಮ ಎಂಬ ದಂಪತಿಗಳು ಎತ್ತಿಕೊಂಡು ತಮ್ಮ ಮಡಿಲಿನಲ್ಲಿ ಇಟ್ಟುಕೊಂಡು ಪರಮೇಶ್ವರ ಸ್ವಾಮಿಯವರು ಕಪ್ಪೆಯಿಂದ
ಐಮೋಟ್ learning centre registered, Shri Sai electronics showroom ಎದುರುಗಡೆ, 102 ರಸ್ತೆ, Mandya. BSc agri practical examination ತರಬೇತಿ 2024-25. ಬಿಎಸ್ಸಿ ಅಗ್ರಿ ತರಗತಿಗಳು ವೆಟರ್ನರಿ, ಫಾರೆಸ್ಟ್ರಿ, ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್. ಬೇಕಾಗುವ ದಾಖಲಾತಿಗಳು: ವ್ಯವಸಾಯ ದೃಢೀಕರಣ ಪತ್ರ, ವಂಶವೃಕ್ಷ, ಅಫಿಡವಿಟ್. ಏಪ್ರಿಲ್ 18ರಿಂದ ನಡೆಯುತ್ತವೆ. ಸಂಪನ್ಮೂಲ ವ್ಯಕ್ತಿ ರವಿಕಿರಣ್ ರವರಿಂದ.
ನಮಗೊಂದು ಮಗುವನ್ನು ಕರುಣಿಸಿದ್ದಾರೆ. ಹಾಗಾಗಿ ಈಕೆಯ ಹೆಸರು ಇನ್ನು ಮುಂದೆ ಮಂಡುಕಳಿಂದ ಬಂದಂತಹ ಕನ್ಯೆ Mandodari ಎಂದು ಹೆಸರನ್ನು ಇಟ್ಟಿದರು. ಇದೇ ಕಾರಣಕ್ಕೆ Mandodari ಎಂಬ ಮರುನಾಮಕರಣ ಮಧುರಾ ಎಂಬ ಅಪ್ಸರೆಗೆ ಆಯಿತು. ಇದು ಮಧುರಾಗೆ ಪರಮೇಶ್ವರ ಸ್ವಾಮಿಯವರು ಕೊಟ್ಟಂತಹ ಮರುನಾಮಕರಣ Mandodari. ಈ ಮಂಡೋದರಿಯನ್ನು ತಮ್ಮ ಸ್ವಂತ ಮಗಳಂತೆ ಸಾಕಿ ಸಲಹಿ ಬೆಳೆಸುತ್ತಾರೆ. ಯೌವನಾವಸ್ಥೆಗೆ ಬರುತ್ತಾರೆ. ಇತ್ತ ಇಡೀ ವಿಶ್ವದಲ್ಲಿ ಅತಿ ಶಕ್ತಿವಂತ ರಾಜ ಯಾರು ಇದ್ದಾರೆ ಎಂದರೆ ಅದು ರಾವಣಾಸುರ. ಆ ರಾವಣನು ಪರಮೇಶ್ವರ ಸ್ವಾಮಿಯವರ ಅತೀವ ಭಕ್ತನಾಗಿದ್ದನು. ಈ ಅತೀವವಾದ ಈ ಭಕ್ತ ತನ್ನ ತಾಯಿ ಒಂದು ವಾಕ್ಯವನ್ನು ಉಳಿಸಿಕೊಳ್ಳಲೆಂದು ಅವರ ತಾಯಿ ಹೇಳಿರುತ್ತಾರೆ, ನನಗೆ ಕಂದ ರಾವಣ, ಪರಮೇಶ್ವರ ಸ್ವಾಮಿಯವರ ಆತ್ಮಲಿಂಗವನ್ನು ತಂದು ನನಗೆ ಕೊಡು ಎಂದು ಕೋರಿಕೊಳ್ಳುತ್ತಾರೆ. ಅದಕ್ಕಾಗಿ ರಾವಣಾಸುರ ಹಲವಾರು ವರ್ಷಗಳು ಘೋರವಾದ ತಪಸ್ಸನ್ನು ಮಾಡುತ್ತಾನೆ. ಆ ಘೋರವಾದ ತಪಸ್ಸಿನ ನಂತರ ಈ ರಾವಣಾಸುರನಿಗೆ ಪರಮೇಶ್ವರ ಸ್ವಾಮಿಯವರು ದರ್ಶನ ಭಾಗ್ಯವನ್ನು ಕೊಡುತ್ತಾರೆ. ಕೊಟ್ಟು ಕೇಳುತ್ತಾರೆ, ಏನು ಬೇಕು ಕೇಳಿಕೋ ರಾವಣ ಎಂದು. ಆಗ ರಾವಣ ಹೇಳುತ್ತಾರೆ, ಸ್ವಾಮಿ, ದರ್ಶನವಿತ್ತಿದ್ದಕ್ಕೆ ಧನ್ಯವಾದ, ಆದರೆ ನನ್ನದೊಂದು ಕೋರಿಕೆ ಇದೆ ಸ್ವಾಮಿ. ಇದು ನನ್ನದಲ್ಲ, ನನ್ನ ತಾಯಿಯದು. ಅವರಿಗೆ ಪೂಜಿಸಲೆಂದು ನಿಮ್ಮ ಆತ್ಮಲಿಂಗದ ಅವಶ್ಯಕತೆ ಇದೆ ಸ್ವಾಮಿ, ದಯವಿಟ್ಟು ಕರುಣಿಸಿ ಎಂದು ಬೇಡಿಕೊಳ್ಳುತ್ತಾನೆ.
ಅದಕ್ಕೆ ಪರಮೇಶ್ವರ ಸ್ವಾಮಿಯವರು ಹೇಳುತ್ತಾರೆ, ಅದು ನನ್ನ ಆತ್ಮಲಿಂಗವೆಂದರೆ ನನ್ನ ಸಂಪೂರ್ಣ ಶಕ್ತಿ ಅದರಲ್ಲಿ ಅಡಕ ಆಗಿರುತ್ತದೆ. ಅದು ದುಷ್ಟರ ಕೈಗೆ ಸಿಕ್ಕರೆ ಅದರಿಂದ ದುರುಪಯೋಗಗಳು ಆಗುತ್ತದೆ. ಹಾಗಾಗಿ ಅದನ್ನು ನಾನು ನಿಮ್ಮ ಅಸುರ ಕುಲಕ್ಕೆ ಕೊಡಲು ಸಾಧ್ಯವಿಲ್ಲ. ಏಕೆಂದರೆ ಅಸುರರಲ್ಲಿ ಇನ್ನೂ ಕಾಮ, ಕ್ರೋಧ, ಲೋಭ, ಮದ, ಮಾತ್ಸರ್ಯಗಳೆಂಬ ಅರಿಷಡ್ವರ್ಗಗಳು ಇರುವವು. ಹಾಗಾಗಿ ನೀಡಲು ಸಾಧ್ಯವಿಲ್ಲ ಎಂದು ತಿರಸ್ಕರಿಸುತ್ತಾರೆ. ಆದರೂ ಸಹ ಈ ರಾವಣನು ನನ್ನ ತಪಸ್ಸಿಗೆ ಬೆಲೆಯೇ ಇಲ್ಲವೇ ಸ್ವಾಮಿ ಎಂದು ಮರುಪ್ರಶ್ನೆಯನ್ನು ಮಾಡುತ್ತಾನೆ. ಆಗ ಆ ಪರಮೇಶ್ವರ ಸ್ವಾಮಿಯವರು ಅವನ ಭಕ್ತಿಗೆ ಮೆಚ್ಚಿ ಆ ರಾವಣಾಸುರನಿಗೆ ಒಂದು ವರವನ್ನು ಕೊಡುತ್ತಾರೆ. ಅದೇ ಚಂದ್ರಹಾಸ. ಆ ಚಂದ್ರಹಾಸ ಅಸ್ತ್ರವನ್ನು ಆ ಪರಮೇಶ್ವರ ಸ್ವಾಮಿಯವರಿಗೆ ನೀಡುತ್ತಾರೆ ರಾವಣನಿಗೆ. ಅದನ್ನು ಇಟ್ಟುಕೊಂಡು ಮತ್ತೆ ಅವನು ಲಂಕೆಗೆ ಬರುತ್ತಾನೆ. ಆಗ ಅವರ ತಾಯಿ ಮತ್ತೆ ರಾವಣನನ್ನು ನಿಂದಿಸುತ್ತಾರೆ. ಲಿಂಗವನ್ನು ತೆಗೆದುಕೊಂಡು ಬಾ ಎಂದರೆ ಅಸ್ತ್ರವನ್ನು ತೆಗೆದುಕೊಂಡು ಬಂದಿದ್ದೀಯಲ್ಲ, ನೀನು ನನ್ನ ಮಗನ ಎಂದು ಬೈಗುಳವನ್ನು ನೀಡುತ್ತಾರೆ. ಅದಕ್ಕೆ ಮನನೊಂದ ಈ ರಾವಣಾಸುರನು ಮತ್ತೆ ಪರಮೇಶ್ವರನ ಸಾನ್ನಿಧ್ಯಕ್ಕೆ ಕೈಲಾಸಕ್ಕೆ ತೆರಳುತ್ತಾನೆ. ಅಲ್ಲಿ ದಿಗಂಬರನಾಗಿ ಕುಳಿತಿರುವಂತಹ ಆ ಪರಮೇಶ್ವರ ಸ್ವಾಮಿಯವರನ್ನು ಮತ್ತೆ ಕುಪಿತನಾಗಿ ಗೋಳಿಡುತ್ತಾ ಕೋರಿಕೊಳ್ಳುತ್ತಾನೆ, ಸ್ವಾಮಿ, ನನ್ನ ತಾಯಿ ಇದನ್ನು ಒಪ್ಪುತ್ತಿಲ್ಲ, ನನಗೆ ಮತ್ತೆ ನೀವು ವರವನ್ನು ಕೊಡಲೇಬೇಕು ಎಂದು ಕೋರಿಕೊಂಡಾಗ, ಮತ್ತೆ ಆತ್ಮಲಿಂಗವನ್ನು ನನಗೆ ನೀಡಿ ಎಂದು ಕೋರಿಕೊಂಡಾಗ, ಅದೇ ಸಂದರ್ಭದಲ್ಲಿ ಸ್ಫುರದೃಪಿಯಾದ ಪರಮೇಶ್ವರ ಸ್ವಾಮಿಯವರ ಧರ್ಮಪತ್ನಿ ಆ ಸ್ಥಾನಕ್ಕೆ ಬರುತ್ತಾರೆ. ಅವರೇ ಪಾರ್ವತೀದೇವಿ. ಆ ಪಾರ್ವತಿ ಮಾತೆಯನ್ನು ನೋಡಿ ಎಲ್ಲರೂ ನಮಸ್ಕರಿಸುತ್ತಾರೆ. ಆದರೆ ಕ್ರೂರ ಭಾವವನ್ನು ತುಂಬಿಕೊಂಡ ಈ ರಾವಣಾಸುರನಿಗೆ ಕಾಮವು ಹಿಡಿತದಲ್ಲಿರಲಿಲ್ಲ. ಹಾಗಾಗಿ ಆಕೆಯ ಮೇಲೆ ವ್ಯಾಮೋಹವು ಬಂದಿತು. ನಂತರ ಕೇಳುವ ವರವನ್ನೇ ಮರೆತು ರಾವಣ, ನಿನ್ನ ಧರ್ಮಪತ್ನಿಯನ್ನೇ ನನಗೆ ಕಳಿಸಿಕೊಡು ನನ್ನ ಬಳಿ ಎಂದು ಕೋರಿಕೊಳ್ಳುತ್ತಾನೆ. ಇದಕ್ಕೆ ಹೇಳುವುದು ಕಾಮ, ಕ್ರೋಧ, ಲೋಭ, ಮದ, ಮಾತ್ಸರ್ಯಗಳನ್ನೆಲ್ಲ ತ್ಯಜಿಸಬೇಕು ಎಂದು. ಹಾಗೆ ಲೋಕಮಾತೆಯಾದ ಪಾರ್ವತಿ ದೇವಿಯನ್ನೇ ಕೇಳಿಕೊಳ್ಳುತ್ತಾನೆ. ಕುಪಿತನಾದ ಪರಮೇಶ್ವರ ಸ್ವಾಮಿಯವರು ಕ್ಷಣಕಾಲ ಯೋಚಿಸಿ, ಆದಿಶಕ್ತಿಯಾದ ಪಾರ್ವತಿ ದೇವಿಯನ್ನು ಯಾರಾದರೂ ಮುಟ್ಟಲು ಸಾಧ್ಯವೇ ಎಂಬುದನ್ನು ಅರಿತ ಪರಮೇಶ್ವರ ಸ್ವಾಮಿಯವರು, ಕಾಳಿಯನ್ನು ನೀನು ಬಯಸುತ್ತಿರುವೆ, ಕರೆದುಕೊಂಡು ಹೋಗು ಎಂದು ಕಳಿಸುತ್ತಾರೆ. ಯೋಚನೆ ಮಾಡಿ, ಇದರ ಅರಿವೇ ಇಲ್ಲದ ರಾವಣ ಪಾರ್ವತಿ ದೇವಿಯನ್ನು ಕರೆದುಕೊಂಡು ಹೋಗುತ್ತಾನೆ ಲಂಕೆಗೆ. ಯಾವಾಗ ಪುಷ್ಪಕ ವಿಮಾನದಿಂದ ಇಳಿದ ನಂತರ ಭೂಸ್ಪರ್ಶವಾಗುವುದೋ ಜಗನ್ಮಾತೆಯ ಪಾದಗಳು ಮತ್ತೆ ಈ ಭೂಲೋಕದಲ್ಲಿ ಇರುವಂತಹ ಕಾಮ, ಕ್ರೋಧ, ಲೋಭ, ಮದ, ಮಾತ್ಸರ್ಯಗಳನ್ನರಿತ ತಾಯಿ ಕಾಳಿ ರೂಪವನ್ನು ತಾಳುತ್ತಾಳೆ ಅವುಗಳ ನಾಶಕ್ಕೆಂದು.
ಅಯ್ಯಯ್ಯೋ, ಶಿವನು ಮತ್ತೆ ತನಗೆ ದ್ರೋಹ ಮಾಡಿದನೆಂದು ಅರಿತ ರಾವಣನು ಯಾವುದೋ ರಾಕ್ಷಸಳನ್ನು ಅಸುರಳನ್ನು ನನ್ನ ಬಳಿ ಕಳಿಸಿದ್ದಾನೆ ಎಂದು ಬೈದುಕೊಳ್ಳುತ್ತಾ ಹೊರಟು ಹೋಗು ನೀನು ಎಂದು ರೇಗಾಡುತ್ತಾ ಕೂಗಾಡುತ್ತಾನೆ. ಆಗ ತಾಯಿಯು ಕ್ಷಣಕಾಲವೂ ಅಲ್ಲಿರದೆ ಮತ್ತೆ ಕೈಲಾಸಕ್ಕೆ ತೆರಳಿ ಪಾರ್ವತಿ ರೂಪವನ್ನು ತಾಳಿ ಶಿವನ ಸಾನ್ನಿಧ್ಯವನ್ನು ಹೊಂದುತ್ತಾರೆ. ಇದಾದ ಬಳಿಕ ಅತಿ ವ್ಯಾಮೋಹದಲ್ಲಿ ಕಾಮ ತೃಷೆಯಿಂದ ಬಳಲುತ್ತಿದ್ದ ಈ ರಾವಣನಿಗೆ ಅರಣ್ಯವಾಸಿಯಾಗಿದ್ದ ಮಧುರ ಅಂದರೆ ಮಂಡೂಕ ಮಂಡೋದರಿಯಾದ ಆ ಅಪ್ಸರೆಯ ಕಣ್ಣಿಗೆ ಬಿದ್ದಳು. ತದ್ರೂಪಿ ಪಾರ್ವತಿಯಾಗಿದ್ದಂತಹ ಆ ಮಂಡೋದರಿಯನ್ನು ನೋಡಿದ ಈ ರಾವಣ, ಶಿವನು ಮತ್ತೆ ನನಗೆ ನಾನು ಕೇಳಿದ ವರವನ್ನೇ ಕರುಣಿಸಿದ್ದಾನೆ, ಎಂಥ ಕರುಣಮಯಿ ಅಲ್ಲವೇ ಶಿವ ಎಂದು ಬಯಸಿ ಮತ್ತೆ ಅವಳನ್ನು ಹಿಂಬಾಲಿಸುತ್ತಾನೆ. ಆ ಹಿಂಬಾಲಿಸಿದಾಗ ಅರ್ಥವಾಗುವುದು ಈಕೆ ಮಾಯಾಸುರರ ನಿಜ ಪುತ್ರಿ ಎಂದು. ಯಾವಾಗ ಸ್ವಂತ ಪುತ್ರಿ ಮಾಯಾಸುರನಿಗೆ ಎಂದು ಅರಿವಾಗುವುದೋ ಮಾಯಾಸುರನನ್ನು ಬೇಡಿಕೊಳ್ಳುತ್ತಾನೆ ರಾವಣನು. ಮಾಯಾಸುರ, ನಿನ್ನ ಮಗಳನ್ನು ನನಗೆ ಧಾರೆ ಎರೆದು ಕೊಡು. ಹಾಗಾಗಿ ಈ ವಿಷಯವನ್ನು ಅರಿತ ಮಾಯಾಸುರ ತಿರಸ್ಕರಿಸುತ್ತಾನೆ. ಅಸುರನಿಗೆ ಹೇಗೆ ನನ್ನ ಮಗಳನ್ನು ಕೊಡುವುದು ಎಂದು ಭಾವಿಸಿ ಯುದ್ಧವನ್ನು ಮಾಡುತ್ತಾನೆ. ಕೊನೆಯಲ್ಲಿ ರಾವಣನು ಗೆಲ್ಲುತ್ತಾನೆ. ಮಂಡೋದರಿಯನ್ನು ಬಲವಂತವಾಗಿ ಎಳೆದುಕೊಂಡು ಹೋಗುತ್ತಾನೆ. ಈ ಸಂದರ್ಭದಲ್ಲಿ ಮಂಡೋದರಿ ಅವನನ್ನು ಒಪ್ಪುವುದಿಲ್ಲ. ಏಕೆಂದರೆ ಶಿವಭಕ್ತಿಯಾದ ಮಂಡೋದರಿ ಬಯಸುವುದು ಸಾತ್ವಿಕ ಪುರುಷರನ್ನು. ಹಾಗಿರುವಾಗ ಈ ವಿಕೃತ ಮನಸ್ಸಿನ ಪುರುಷನನ್ನು ಹೇಗೆ ನಾನು ಒಲಿಸಿಕೊಳ್ಳುವುದು, ಹೇಗೆ ನಾನು ಒಪ್ಪಿಕೊಳ್ಳುವುದು ಎಂಬ ಗೊಂದಲದಲ್ಲಿ ಬೀಳುತ್ತಾಳೆ ಮಂಡೋದರಿ. ಇಂಥ ಸಂದರ್ಭದಲ್ಲಿ ಬಲವಂತವಾಗಿ ಆಕೆಯನ್ನು ವಿವಾಹವೂ ಆಗುತ್ತಾನೆ. ಆದರೆ ಎಂದಿಗೂ ಕೂಡ ಮಂಡೋದರಿ ಆತನನ್ನು ತನ್ನ ಪತಿಯೆಂದು ಆಂತರ್ಯದಲ್ಲಿ ಒಪ್ಪಿಕೊಳ್ಳುವುದಿಲ್ಲ. ಏಕೆಂದರೆ ಆಕೆ ಬಯಸಿದ್ದು ಶಿವನನ್ನು. ಆದರೆ ಬಲವಂತವಾಗಿ ಆಕೆಯ ಮೇಲೆ ಅತ್ಯಾಚಾರವನ್ನು ಮಾಡುತ್ತಾನೆ. ಕೊನೆಯದಾಗಿ ತನ್ನದಾಗಿಸಿಕೊಳ್ಳುತ್ತಾನೆ ಅವಳನ್ನು. ಈ ಯುದ್ಧದಲ್ಲಿ ಸೋತು ಬಿಡುತ್ತಾಳೆ ಮಂಡೋದರಿ. ಆ ನಂತರ ಮಂಡೋದರಿ ಅವನ ಅರಮನೆಯಲ್ಲಿ ರಾಣಿಯಾಗುತ್ತಾಳೆ. ಈ ಘಟನೆಯ ನಂತರ ಮತ್ತೊಮ್ಮೆ ವೇದವತಿ ತಪಸ್ಸು ಮಾಡುತ್ತಿರುತ್ತಾಳೆ ಅರಣ್ಯದಲ್ಲಿ. ಈ ರೀತಿ ತಪಸ್ಸನ್ನು ಮಾಡುವ ವೇದವತಿಯನ್ನು ನೋಡಿ ಮತ್ತೆ ಮೋಹಿತನಾಗುತ್ತಾನೆ. ಆ ನಂತರ ಆ ಮೋಹಿತನಾಗಿ ಅವಳನ್ನು ಕೂಡ ತನ್ನ ಅತ್ಯಾಚಾರಕ್ಕಾಗಿ ಬಳಸಿಕೊಳ್ಳಲು ಹೋಗುತ್ತಾನೆ. ಆಗ ಶಾಪವು ನೀಡುತ್ತಾಳೆ. ಅದೇನೆಂದರೆ, ಮತ್ತೊಂದು ಬಾರಿ ಯಾವುದಾದರೂ ಕನ್ಯೆಯನ್ನು ನೀನು ಈ ರೀತಿ ಕಾಮತೃಷೆಯಿಂದ ನೋಡಿದ್ದೇ ಆದರೆ ಅಲ್ಲಿಂದಲೇ ನಿನ್ನ ಅಂತ್ಯಕಾಲದ ಆರಂಭವಾಗುವುದು, ಇದು ನನ್ನ ಶಾಪ ಎಂದು ಶಾಪವನ್ನು ಕೊಡುತ್ತಾಳೆ. ಸ್ತ್ರೀಯು ಬಯಸದ ವಿನಃ ಆಕೆಯನ್ನು ನೀನು ಮುಟ್ಟುವ ಅರ್ಹತೆ ನಿನಗಿರುವುದಿಲ್ಲ. ಒಂದು ವೇಳೆ ಮುಟ್ಟಿದ್ದೇ ಆದರೆ ಆ ಕ್ಷಣವೇ ನೀನು ಪ್ರಾಣವನ್ನು ತೆತ್ತಬೇಕಾಗುವುದು ಎಂದು. ಈ ಕಾರಣದಿಂದಲೇ ರಾವಣಾಸುರ ಅಲ್ಲಿಂದ ಸ್ತ್ರೀಯನ್ನು ಕಂಡರೆ ಭಯಭೀತನಾಗಲು ಪ್ರಾರಂಭಿಸಿದನು. ಆ ನಂತರ ಮೂರನೆಯದಾಗಿ ಈ ರಾವಣನ ಒಂದು ಬುದ್ಧಿಮಟ್ಟ ಎಷ್ಟಿತ್ತು ಎಂದರೆ, ಅತಿ ಬ್ರಹ್ಮಚಾರಿ, ಅತಿ ತಿಳುವಳಿಕೆ ಒಂದು ಉಳ್ಳವನು, ಆದರೂ ಕೂಡ ಈ ಕಾಮದ ಹಿಡಿತದಿಂದ ಆಚೆ ಬರಲು ಸಾಧ್ಯವಾಗಲಿಲ್ಲ ಅವನಿಗೆ. ಇದೇ ಕಾರಣಕ್ಕೆ ಮೂರನೆಯ ಬಾರಿ ಯಾವಾಗ ರಾಮಲಕ್ಷ್ಮಣರು ಈ ರಾವಣನ ತಂಗಿ ಮೂಗನ್ನು ಕೈದು ಕಳುಹಿಸಿದ್ದರು ಶೂರ್ಪನಖಿಗೆ, ಅದರ ವಿಚಾರವಾಗಿ ಕುಪಿತಗೊಂಡ ರಾವಣನು ಮತ್ತೆ ಸೀತಾಮಾತೆಯನ್ನು ಕಂಡು ಆ ಸೀತಾಮಾತೆಯನ್ನು ಮೋಹಿಸಿ ಅಪಹರಿಸಿಕೊಂಡು ಹೋಗುತ್ತಾನೆ. ಯಾವಾಗ ಮತ್ತೆ ಪರಸ್ತ್ರೀಯನ್ನು ಸ್ಪರ್ಶ ಮಾಡುತ್ತಾನೋ ವೇದವತಿಯ ಶಾಪವು ಫಲಿಸಿತು. ಆನಂತರ ಯುದ್ಧವಾಯಿತು, ರಾವಣಾಸುರನ ಅಂತ್ಯವಾಯಿತು. ಆದರೆ ಇಲ್ಲಿ ತಾವುಗಳೆಲ್ಲ ಬಯಸದು ತಿಳಿದುಕೊಳ್ಳುವುದೊಂದಿದೆ. ಧರ್ಮಯುದ್ಧದಲ್ಲಿ ಯಾವಾಗಲೂ ಮೊದಲು ಜಯವಾಗುವುದು ಅಧರ್ಮಕ್ಕೆ, ನಂತರ ಜಯವಾಗುವುದು ಧರ್ಮಕ್ಕೆ. ಹಾಗಾಗಿ ಮೊದಲು ದೈವವು ಒಂದು ಅವಕಾಶವನ್ನು ನೀಡುವುದು ದುಷ್ಟರಿಗೆ, ಪ್ರೀತಿಯ ಮಾತನ್ನು ನೀಡುವುದು, ಆನಂತರ ದುಷ್ಟ ಸಂಹಾರವಾಗುವುದು. ಇದನ್ನೇ ಶ್ರೀರಾಮ ಮಾಡಿದ್ದು. ಆ ಶ್ರೀರಾಮ ಸ್ವಾಮಿಯವರು ಒಂದು ಅವಕಾಶವನ್ನು ನೀಡುತ್ತಾರೆ, ಒಪ್ಪುವುದಿಲ್ಲ ತನ್ನ ಧರ್ಮಪತ್ನಿಯನ್ನು ಕಳಿಸಿಕೊಡಲು. ಆನಂತರ ಯುದ್ಧವಾಗಿ ಸೀತಾಮಾತೆಯನ್ನು ಮತ್ತೆ ಮರಳಿ ಲಂಕೆಯಿಂದ ಅಯೋಧ್ಯ ನಗರಿಗೆ ಕರೆದುಕೊಂಡು ಬರುತ್ತಾರೆ, ಅದೇ ಪುಷ್ಪಕ ವಿಮಾನದಲ್ಲಿ. ಇದರ ನಡುವೆ ರಾವಣಾಸುರನ ಅಂತ್ಯವಾದ ನಂತರ ಏಕಾಂಗಿಯಾದ ಈ ಮಂಡೋದರಿಗೆ ಮುಂದೆ ಆಸರೆ ಯಾರು ಎಂಬುದನ್ನು ಯೋಚಿಸಿ ಶ್ರೀರಾಮಚಂದ್ರ ಪ್ರಭುಗಳು ಅವರಿಗೆ ಪ್ರೀತಿಯ 8 ಬೋಧನೆಗಳನ್ನು ಕೊಡುತ್ತಾರೆ. ಈ ಕಲಿಯುಗದಲ್ಲಿ ನಿಜ ಪ್ರೀತಿ ಎಂದರೆ ಏನು ಎಂಬುದು ಯಾರಿಗೂ ಅರಿವಿಲ್ಲ ಈಗಿನ ಕಾಲದಲ್ಲೂ ಕೂಡ. ಏಕೆಂದರೆ ವಿವಾಹ ಎಂಬ 7 ಹೆಜ್ಜೆಗಳ ಬಂಧನಗಳನ್ನು ಹಾಕಿ ಎಲ್ಲರನ್ನೂ ಕಟ್ಟಿ ಹಾಕುತ್ತಾರೆ, ಅದು ವಿವಾಹ ಬಂಧ. ಆದರೆ ಪ್ರೀತಿ ಬಂಧ ಎಂದರೆ ಏನು? ಅಷ್ಟಲಕ್ಷ್ಮಿಯ ಸ್ವರೂಪವಾದಂತಹ ಆ ಅಷ್ಟತತ್ವಗಳನ್ನು ಮೈಗೂಡಿಸಿಕೊಂಡು ಆರಾಧಿಸಿಕೊಂಡು ಆ ಪ್ರೀತಿಯಲ್ಲಿ ಮುಳುಗಿದ್ದರೆ ಅಷ್ಟೇ ಆ ಪ್ರೀತಿಯ ನಿಜ ತತ್ವ ಅರ್ಥ ಆಗುವುದು. ಹಾಗಾಗಿ ಈ ಅಷ್ಟತತ್ವಗಳನ್ನೆಲ್ಲ ಶ್ರೀರಾಮಸ್ವಾಮಿಯವರು ಮಂಡೋದರಿಗೆ ಬೋಧನೆಯನ್ನು ಕೊಡುತ್ತಾರೆ. ಮತ್ತೊಬ್ಬ ಪುರುಷರನ್ನು ನೀವು ವಿವಾಹವಾಗಲೇಬೇಕು ಎಂದು ಶ್ರೀರಾಮಸ್ವಾಮಿಯವರು ನುಡಿಯುತ್ತಾರೆ. ಆಗ ಮಂಡೋದರಿ ಕೇಳುತ್ತಾಳೆ, ಸ್ವಾಮಿ, ನಾನು ಪರಶಿವನ ಪರಮ ಭಕ್ತಳು, ನಾನು ಪರಪುರುಷನನ್ನು ಕಣ್ಣೆತ್ತು ಕೂಡ ನೋಡಿಲ್ಲ, ನನ್ನ ಆರಾಧ್ಯ ದೈವ ಶಿವ, ಹಾಗಾಗಿ ನಾನು ಅವರನ್ನೇ ವಿವಾಹವಾಗಲು ಇಚ್ಛಿಸುತ್ತೇನೆ ಎಂದು ನುಡಿಯುತ್ತಾಳೆ. ಆದರೆ ರಾಮಸ್ವಾಮಿಯವರು ಯಾರೂ ಅಲ್ಲ, ಆ ಶ್ರೀಮನ್ನಾರಾಯಣ ಸ್ವಾಮಿಯವರ ಪ್ರತಿರೂಪ, ಅವರ ಅಂಶ. ಹಾಗಾಗಿ ಆ ಶ್ರೀರಾಮಸ್ವಾಮಿಯವರು ಸಲಹೆಯನ್ನು ಕೊಡುತ್ತಾರೆ, ಪರಶಿವರ ಅಂಶದಂತಿರುವ ಒಬ್ಬ ಪುರುಷ ನಿಮ್ಮಲ್ಲಿಯೇ ಇದ್ದಾನೆ, ಅವನೇ ನನ್ನ ಪರಮ ಭಕ್ತ ವಿಭೀಷಣ. ಆ ವಿಭೀಷಣನನ್ನು ನೀನು ವಿವಾಹವಾಗು, ಈ ನಗರಕ್ಕೆ ನಿನ್ನ ಅವಶ್ಯಕತೆ ಇದೆ, ಈ ಲಂಕಾನಗರಿಗೆ. ನರಕದಂತಿರುವ ಈ ನಗರದಲ್ಲಿ ನರಕದ ಯಾತನೆಯನ್ನು ಕೊಡುತ್ತಿರುವ ರಾಕ್ಷಸರಿದ್ದಾರೆ, ಅಸುರರಿದ್ದಾರೆ, ಅವರನ್ನು ತಿದ್ದಿ ಸರಿ ಮಾಡುವಂತಹ ಕಾರ್ಯ ನಿನ್ನದು ಮಂಡೋದರಿ. ಸಾಧ್ವಿಯಾದ ನೀನು, ದೇವಲೋಕದಲ್ಲಿ ನರ್ತಕಿಯಾದ ನೀನು, ಅಪ್ಸರಿಯಾದ ನೀನು ಎಲ್ಲವನ್ನು ಮರೆತಿರುವೆ, ನೆನಪು ಮಾಡಿಕೋ ಎಂದು ಎಲ್ಲವನ್ನು ನೆನಪು ಮಾಡಿ ಆನಂತರ ನೀನು ವಿವಾಹವಾಗಲೇಬೇಕು. ವಿವಾಹವಾದರೆ ಈ ರಾಜ್ಯಕ್ಕೆ ನೀನು ಮಹಾರಾಣಿಯಾಗುವೆ. ಮಹಾರಾಣಿಯಾದ ನಂತರ ಇವರುಗಳನ್ನು ತಿದ್ದುವ ಕಾರ್ಯವನ್ನು ಕೈಗೆತ್ತಿಕೋ ಎಂದಾಗ ಶ್ರೀರಾಮ ಸ್ವಾಮಿಯವರ ಪಾದಕಮಲಗಳಿಗೆ ತಮ್ಮ ಭಕ್ತಿಯನ್ನು ಸಮರ್ಪಿಸಿ ಈ ಮಂಡೋದರಿಯು ವಿವಾಹಕ್ಕೆ ಒಪ್ಪಿಕೊಂಡು ವಿಭೀಷಣನನ್ನು ಮದುವೆಯಾಗುತ್ತಾಳೆ. ನೋಡಿ, ಚಿರಂಜೀವಿಗಳಲ್ಲಿ ಒಬ್ಬರು ಯಾರು? ವಿಭೀಷಣ. ಅಂಥವರನ್ನೇ ಧಾರೆ ಎರೆದು ಕೊಡುತ್ತಾರೆ. ಅಲ್ಲಿಗೆ ಶಿವನ ವಾಕ್ಯ ಸತ್ಯವಾಯಿತು. ಭೂಲೋಕದಲ್ಲಿ ಅಜರಾಮರವಾಗಿರುವಂತಹ ರಾಜರುಗಳಲ್ಲೆಲ್ಲ ಶ್ರೇಷ್ಠವಾದಂತಹ ವಿವಾಹ ಒಬ್ಬ ಮಹಾನ್ ಪುರುಷನ ನೀನು ವಿವಾಹವಾಗುವೆ ಎಂದು ನುಡಿದದ್ದು ಸತ್ಯವಾಯಿತು. ಹಾಗಾಗಿ ವಿಭೀಷಣ ಧರ್ಮಪತ್ನಿಯಾದಳು.
ಆ ನಂತರ ನರಕವಾಗಿದ್ದಂತಹ ಆ ಲಂಕಾ ನಗರಿಯನ್ನು ಮತ್ತೆ ಧರ್ಮಸ್ಥಾಪನೆ ಮಾಡಿ ಸ್ವರ್ಗವಾಗಿಸಿದಳು. ಇದು ವಿಶ್ವದಲ್ಲೇ ಈ ಮಂಡೋದರಿ ಮಾಡಿದಂತಹ ಅದ್ಭುತವಾದ ಕಾರ್ಯ. ಹಾಗಾಗಿ ಈ ಮಂಡೋದರಿಯನ್ನು ಪಂಚಪತಿವ್ರತೆಯಲ್ಲಿ ಮಹಾನ್ ಶ್ರೇಷ್ಠಳು ಎಂದು ನುಡಿಯುತ್ತಾರೆ. ಅದು ಆ ಕಾಲಕ್ಕೂ ಶತಸಿದ್ಧ, ಈ ಕಾಲಕ್ಕೂ ಶತಸಿದ್ಧ. ಹಾಗಾಗಿ ಮಂಡೋದರಿಯ ಈ ಮಹಾನ್ ಚರಿತ್ರೆಯನ್ನು ಕೇಳಿದ ನೀವುಗಳೇ ಧನ್ಯರು. ನಿಮ್ಮಗಳ ಬಾಳಲ್ಲೂ ಕೂಡ ಎಷ್ಟೇ ಪ್ರಯತ್ನ ಪಟ್ಟರೂ ದೊರಕುವುದಿಲ್ಲ, ನಮಗೆ ದೈವ ವರ ಕೊಡುವುದಿಲ್ಲ ಎಂದು ಕೇಳಿಕೊಳ್ಳುವವರು ಈ ತಾಯಿಯ ಚರಿತ್ರೆಯನ್ನು ಕೇಳಿ ತಾಳ್ಮೆ ಹೇಗಿರಬೇಕೆಂಬುದನ್ನು ಕಲಿತುಕೊಳ್ಳಿ. ತಾಳ್ಮೆಗೆ ಮತ್ತೊಂದು ಹೆಸರೇ ಮಂಡೋದರಿ. ಕ್ರೂರವಾದ ರಾಕ್ಷಸನನ್ನು ಮದುವೆಯಾದರೂ ಕೂಡ ದೈವದ ಸಾನ್ನಿಧ್ಯವನ್ನು ಪಡೆಯಬಹುದು ಎಂಬುದಕ್ಕೆ ಮಹಾನ್ ಸಾಧ್ವಿಯೇ ಕಾರಣ. ಶ್ರೀ ಮಂಡೋದರಿ ಮಾತೆ ಕಿ ಜೈ, ಶ್ರೀ ಮಧುರ ಅಪ್ಸರೆ ಮಾತೆ ಕಿ ಜೈ, ಶ್ರೀ ಸೀತಾರಾಮಾಂಜನೇಯ ಸ್ವಾಮಿ ಕಿ ಜೈ. Parva TV ಎಲ್ಲ ವೀಕ್ಷಕ ಬಂಧುಗಳಿಗೂ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಾವು ಹೃತ್ಪೂರ್ವಕ ಬೀಳ್ಕೊಡುಗೆಯನ್ನು ಕೊಡುತ್ತಾ ಈ ಕಾರ್ಯಕ್ರಮವನ್ನು ನಾವು ಮುಗಿಸುತ್ತಿದ್ದೇವೆ. ಮುಂದಿನ ಬಾರಿ ಮತ್ತೊಬ್ಬ ಸಾಧ್ವಿ ಹಾಗೂ ಪತಿವ್ರತೆಯ ಬಗ್ಗೆ ತಿಳಿದುಕೊಳ್ಳೋಣ. ತಮಗೆಲ್ಲರಿಗೂ ಆ ಭಗವಂತ ಆಯಸ್ಸು, ಆರೋಗ್ಯ, ಐಶ್ವರ್ಯಗಳನ್ನು ನೀಡಲಿ. ಹಾಗೂ Parva TVಯ ಏಳಿಗೆಗೆ, ಈ ಕಾರ್ಯಕ್ರಮದ ಏಳಿಗೆಗೆ ತಾವೆಲ್ಲರೂ ಸಹಕರಿಸಬೇಕೆಂದು ಭಾವಿಸುತ್ತಾ ಇಂದಿನ ಈ ಸಂಚಿಕೆಯನ್ನು ನಾವು ಮುಗಿಸುತ್ತಿದ್ದೇವೆ. ಸರ್ವೇ ಜನಃ ಸುಖಿನೋ ಭವಂತು, ಅನ್ಯಥಾಂ ಶರಣಂ ನಾಸ್ತಿ. ಸಮಸ್ತ ಲೋಕೋ ಸನ್ಮಂಗಳಾನಿ ಭವಂತು, ಲೋಕೋ ಸುಖಿನೋ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ.